ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇರೋದು One India Kannada live. ಇವತ್ತು ನನ್ನ ಜೊತೆ ಲೈವ್ನಲ್ಲಿ ಒಂದಷ್ಟು ಸುದ್ದಿಗಳ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಓಂ ಕೂಡ ಜಾಯಿನ್ ಆಗಿದ್ದಾರೆ. ಸೊ ಎಂದಿನಂತೆ ಇವತ್ತು ಕೂಡ ಕೇವಲ ಒಂದು ಕ್ಷೇತ್ರಕ್ಕೆ ಮಾತ್ರ ಸೀಮಿತ ಆಗಿರೋದಿಲ್ಲ. ರಾಜಕೀಯದಿಂದ ಹಿಡಿದು ಸಿನಿಮಾ ಕ್ಷೇತ್ರ, ಅದರಲ್ಲೂ ಕ್ರೀಡೆ ಅಂತ ಬಂದಾಗ ಈಗ ಕ್ರಿಕೆಟ್ ನೆನಪಾಗುತ್ತೆ. ಅದರಲ್ಲೂ ನಮ್ಮ ಮಹಿಳಾ ಕ್ರಿಕೆಟು ಎಷ್ಟೋ ವರ್ಷಗಳಾದ್ಮೇಲೆ ನಮಗೆ ಏಕದಿನ ವಿಶ್ವಕಪ್ ಗೆದ್ಕೊಟ್ಟಿರೋದು. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳಷ್ಟು ಅಪ್ಡೇಟ್ಸ್ ಇದೆ. ಅದೆಲ್ಲವನ್ನ ಇವತ್ತು ನಾವಿಬ್ರು ಕೊಡ್ತಾ ಹೋಗ್ತೀವಿ. ಸೊ ಓಂ, ಫಸ್ಟ್ ಖುಷಿ ವಿಷಯ ಹೇಳೋದಾ ಅಥವಾ darshan ಅಭಿಮಾನಿಗಳಿಗೆ ಬೇಸರ ಆಗುವಂತ ಸುದ್ದಿ ಹೇಳೋದಾ?
ಖುಷಿ ವಿಷಯ ಹೇಳೋಣ, ತುಂಬ ಇದೆ ಕ್ರಿಕೆಟ್ ಬಗ್ಗೆ ಮಾತಾಡೋದಕ್ಕೆ.
ಹಾ, ಎಸ್
ಅದರಲ್ಲೂ ನಿಮ್ಮನ್ನ ಮಹಿಳಾ ಕ್ರಿಕೆಟರ್ಗಳನ್ನ, ಮಹಿಳೆಯರು ಅಂದ್ರೆ ಕ್ರೀಡೆಗಲ್ಲ ಅನ್ನೋ ಥರ ಪರಿಗಣಿಸ್ತಾ ಇದ್ದ ದಿನ ಇದ್ವು.
ಅಲ್ವಾ? ಹೌದು
ಈಗ ಮಹಿಳಾ ಕ್ರೀಡೆಗೆ ಎಂಥ ಉತ್ತೇಜನ ಸಿಕ್ಕಿದೆ, ಎಷ್ಟೊಂದು ಆಡಿಯನ್ಸ್ ಎಲ್ಲರೂ ಕ್ರಿಕೆಟ್ ನೋಡೋರೆಲ್ಲರೂ ಈಗ ಮಹಿಳಾ ಕ್ರಿಕೆಟ್ ಅನ್ನು ಕೂಡ ಅಷ್ಟೇ ಇಂಟ್ರೆಸ್ಟ್ ತಗೊಂಡು ನೋಡ್ತಾ ಇದ್ದಾರೆ.
ಹೌದು.
ಎಂಥ ಗೆಲುವು
ಆಮೇಲೆ ಬಹುಮಾನ ಮೊತ್ತ ನೋಡಿ, ಪುರುಷರಿಗಿಂತ ಮಹಿಳೆಯರಿಗೆ ಜಾಸ್ತಿ ಸಿಕ್ಕಿರೋದು.
ಜಾಸ್ತಿ.
ಜಾಕ್ಪಾಟ್ ಒಂದ್ ಕಡೆ BCCI ಕಡೆಯಿಂದ, ICC ಕಡೆಯಿಂದ.
ಹೌದು,
ಸೊ ಬಹಳಷ್ಟು ಮಹಿಳೆಯರು ಖುಷಿಯಲ್ಲಿದ್ದಾರೆ. ಮಹಿಳೆಯರು ಮಾತ್ರ ಅಲ್ಲ, ನಮ್ಮ ಟೀಮ್ ಇಂಡಿಯಾ ಅಂತ ಬಂದಾಗ ಇಡೀ ಇಂಡಿಯಾದವರೆಲ್ಲರೂ ಕೂಡ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನೋಡಿದ್ರ ಹೇಗಿತ್ತು ಆಟ ನಿನ್ನೆ?
ಅದ್ಭುತವಾಗಿತ್ತು ಆಟ. ಯಾರು ಕೂಡ ಅಂದ್ರೆ ಆ ಮಳೆ ಬಂದು 20 ಓವರ್ಗೆ ಸೀಮಿತ ಆಗುತ್ತೆ ಅಂತ ಆತಂಕ ಆಗಿತ್ತು.
ಹಾ ಹಾ ಹೌದು
ಆಮೇಲೆ 50 ಓವರ್ ಅಂತಂದಾಗ ಇದೇನಪ್ಪ 12 1 ಗಂಟೆವರೆಗೆ ನೋಡ್ಬೇಕಾಗತ್ತಲ್ಲ ಅಂತ ಅನಿಸ್ತು. ಆದ್ರೆ ಅಷ್ಟು ಹೊತ್ತು ನೋಡಿದ್ದು ವರ್ತ್ ಅನಿಸ್ತು. ಮಧ್ಯರಾತ್ರಿ ನೋಡಿದ್ರು ಕೂಡ ವರ್ತ್ ಅನ್ಸಿದಂಥ ಮ್ಯಾಚು. ಮತ್ತೆ ಎಲ್ಲ ಭಾರತೀಯರಿಗೂ ಈ ಮ್ಯಾಚಲ್ಲಿ ಇಂಡಿಯಾ ಗೆದ್ರೆ ಒಂದು ಸಾರಿ ವರ್ಲ್ಡ್ ಕಪ್ ಗೆದ್ದಾಗುತ್ತೆ. ಮಹಿಳೆಯರು ಇಲ್ಲಿವರೆಗೂ ಕೂಡ ಗೆಲ್ಲದೆ ಇರುವಂಥದ್ದು. ಆಸ್ಟ್ರೇಲಿಯಾದವ್ರು 8 ಬಾರಿ ಗೆದ್ದಿದ್ದಾರೆ, ಇಂಗ್ಲೆಂಡ್ ಅವ್ರು 5 ಬಾರಿ ಗೆದ್ದಿದ್ದಾರೆ, ನ್ಯೂಜಿಲೆಂಡ್ ಅವ್ರು 1 ಬಾರಿ ಗೆದ್ದಿದ್ದಾರೆ.
ಹೌದು.
ನಾವು ಒಂದ್ ಸಾರಿನೂ ಗೆದ್ದಿಲ್ವಲ್ಲ. ಮತ್ತೆ ಇಂಡಿಯಾ ಅರ್ಹವಾಗಿನೇ ಇತ್ತು, ಯಾಕೆಂದ್ರೆ ಸೆಮಿಫೈನಲ್ ಅಲ್ಲಿ ಆಸ್ಟ್ರೇಲಿಯಾನ್ ಸೋಲ್ಸಿದ್ದಾರೆ ಅಂದ್ರೆ ಗೆದ್ದು ಬಿಟ್ವಿ,
ಅವಾಗ್ಲೇನೆ ಗೆದ್ಬಿಟ್ವಿ ನಾವು ಅನ್ನೋ ಲೆವೆಲಲ್ಲಿ ಸೆಲೆಬ್ರೇಷನ್ ಇತ್ತು. ಯಾಕೆಂದ್ರೆ ಆಸ್ಟ್ರೇಲಿಯಾ ನೀವು ಹೇಳ್ದ ಹಾಗೆ 7 ಸಲ ಕಂಟಿನ್ಯೂಸ್ ಆಗಿ ಗೆದ್ಕೊಂಡು ಬಂದು ಈ ಸಲ ಆಸ್ಟ್ರೇಲಿಯಾವನ್ನೇ ಸೆಮೀಸ್ನಲ್ಲಿ ಮಣಿಸ್ತಾರೆ ಅಂತ ಅಂದ್ರೆ ಅದಕ್ಕಾದಂಥ ಖುಷಿ ಸಂಭ್ರಮ ಮಾತ್ರ ಹೇಳಕ್ ತೀರದು, ಆ ಲೆವೆಲ್ನಲ್ಲಿತ್ತು.
ಗೆದ್ದಿದ್ದಾರೆ. ಹೌದು,
ಇನ್ ಫೈನಲ್ನಲ್ಲೂ ಕೂಡ ಒಂದ್ ರೀತಿ ದಕ್ಷಿಣ ಆಫ್ರಿಕಾ ಏನು ಸ್ಟ್ರಾಂಗ್ ಟೀಮ್ ಅಲ್ಲ ಅಂತ ನಾವು ಪರಿಗಣಿಸೋ ಹಾಗಿಲ್ಲ, ಅದು ಕೂಡ ಸ್ಟ್ರಾಂಗ್ ಇದ್ದಿದೆ. ಬಟ್ ದಕ್ಷಿಣ ಆಫ್ರಿಕಾ ಮುಂದೆ 54 ರನ್ನಿಂದ ಸೋಲ್ಸುತ್ತೆ ಅಂತ ಅಂದ್ರೆ ನಮ್ಮ ಟೀಮ್ ಇಂಡಿಯಾ ವನಿತೆಯರ ಪರ್ಫಾರ್ಮೆನ್ಸ್ ಅಂತೂ ಸಖತ್ತಾಗಿತ್ತು. ಸೊ ಮೈನ್ ಆಗಿ ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ ಅವ್ರ ಬಗ್ಗೆನೇ ಹೆಚ್ಚು ಮಾತು ಕೇಳಿ ಬರ್ತಾ ಇರೋದು. ಈಗ ಕ್ಯಾಪ್ಟನ್ಸಿ ಅಂತ ಬಂದಾಗ ಹರ್ಮನ್ ಪ್ರೀತ್ ಕೌರ್ ಚೆನ್ನಾಗಿ ನಿಭಾಯಿಸಿದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ಸಂಘಟಿತ ಪ್ರದರ್ಶನ ಕೂಡ ಟೀಮ್ ಇಂಡಿಯಾ ಕಡೆ ಇತ್ತು. ಸೊ ಈ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಓಮ್, ಹೇಗೆ ಅನ್ನಿಸ್ತು?
ನೋಡಿ, ಏಷ್ಯಾ ಕಪ್ಪಲ್ಲೇನು ಇದೇ ವರ್ಮಾ ಶರ್ಮಾ ಕಾಂಬಿನೇಷನ್ ಸಕ್ಸಸ್ ಮಾಡಿದ್ದು, ತಿಲಕ್ ವರ್ಮಾ, ಅಭಿಷೇಕ್ ಶರ್ಮಾ.
ಹೌದು ಹೌದು.
ಈಗಲೂ ವರ್ಮಾ ಶರ್ಮಾ ಕಾಂಬಿನೇಷನ್ನೇ, ಶಫಾಲಿ ವರ್ಮಾ, ದೀಪ್ತಿ ಶರ್ಮಾ. ಅದೇನೋ ಕೋಇನ್ಸಿಡೆನ್ಸ್ ಗೊತ್ತಿಲ್ಲ, ಬಟ್ ಈ ಮ್ಯಾಚಲ್ಲಿ ಇಂಡಿಯಾ ನೋಡಿ ಎಷ್ಟು ಕನ್ವಿನ್ಸಿಂಗ್ ವಿಕ್ಟ್ರಿ. ಫೈನಲಲ್ಲಿ 54 ರನ್ನಲ್ಲಿ ಗೆಲ್ಲೋದು ಅಂದರೆ ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ವಿಕ್ಟ್ರಿ ಅನ್ಬೋದು.
ಹ್ಮ್
ಅವರಲ್ಲಿ ಬರೀ ಲಾರಾ ವೋಲ್ವಾಟ್ ಒಬ್ರು ಮಾತ್ರ ಶತಕ ಹೊಡೆದಿದ್ದು ಬಿಟ್ರೆ ಉಳಿದವ್ರು ಯಾರು 50 ಕೂಡ ಹೊಡಿಲಿಲ್ಲ. ಆದರೆ ಟೀಮ್ ಇಂಡಿಯಾದಲ್ಲಿ ಎಲ್ಲರೂ ಕೂಡ, ಯಾರು ಶತಕ ಹೊಡಿಲ್ಲ, ಬಟ್ ಎಲ್ಲರೂ ಕೂಡ ಈಕ್ವಲ್ ಕಾಂಟ್ರಿಬ್ಯೂಷನ್ನ ಕೊಟ್ಟರು.
ಹೌದು.
ಮ್ಯಾಚು ಒಂದು ಫೈನಲ್ ಮ್ಯಾಚ್ ಇನ್ನೂ ಕಾಂಪಿಟೇಟಿವ್ ಆಗಿರ್ಬೋದಾಗಿತ್ತು ಅಂತ ಅನ್ನಿಸ್ತು. ಸೌತ್ ಆಫ್ರಿಕಾಕ್ಕಿಂತ ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಎಲ್ಲ ಬಂದಿದ್ದಿದ್ರೆ ಇನ್ನೂ ಕಾಂಪಿಟೇಟಿವ್ ಆಗಿರ್ತಾ ಇತ್ತು.
ಹ್ಮ್ ಹ್ಮ್
ನೋಡಿ, ಆಸ್ಟ್ರೇಲಿಯಾ ಇಂಗ್ಲೆಂಡ್ ಅಂದ್ರೆ ಇಂಡಿಯಾದವರು ಒಂಥರ ಅವರು ಮೆಂಟಲಿನೇ ವೀಕ್ ಆಗ್ಬಿಡ್ತಾರೇನೋ ಅಂತಾನು ಅನಿಸ್ತು.
ಹ್ಮ್
ಹಿಂದಿನ ಮ್ಯಾಚ್ ಆಸ್ಟ್ರೇಲಿಯಾ ಸೋಲ್ಸಿದ್ ಬಿಡಿ, ಅದೊಂಥರ ಮ್ಯಾಜಿಕಲ್ ಅಂತ ಅನ್ಸ್ಬಿಡ್ತು. ಆದ್ರೆ ಅದಕ್ಕಿಂತ ಹಿಂದೆ ಇಂಗ್ಲೆಂಡ್ ಆಡಿದ್ರು ಲೀಗ್ ಮ್ಯಾಚ್ ಅಲ್ಲಿ, 4 ರನ್ನಲ್ಲಿ ಸೋತೋಗ್ಬಿಟ್ರು ಇಂಗ್ಲೆಂಡ್ ಮೇಲೆ.
ಹ್ಮ್ ಹ್ಮ್
ಅದಕ್ಕೆ ಎಷ್ಟು ಮಟ್ಟಿಗೆ ಈವನ್ ಫೈನಲ್ ವಿನ್ ಆದಾಗ ಕೋಚ್ ಅಮೋಲ್ ಮುಜುಮ್ದಾರ್ ಇದಾರಲ್ಲ, ಸೊ ಅವ್ರ ಜೊತೆ ಅವ್ರ ಕಾಲನ್ನು ಹಿಡ್ಕೊಂಡಿದ್ದೆಲ್ಲ ನೀವೇ ಸುದ್ದಿ ಮಾಡಿದ್ರ ಅನ್ಸುತ್ತೆ ಇವತ್ತು ಹರ್ಮನ್ ಪ್ರೀತ್ ಕೌರ್.
ಹ್ಮ್ ಹೌದು.
ಸೊ ಅಷ್ಟು ಅವ್ರು ಏನು ಹೇಳ್ತಾರೆ ಅಂದ್ರೆ, ಆ ಇಂಗ್ಲೆಂಡ್ ವಿರುದ್ಧ ಸೋತಾಗ ಕ್ಯಾಪ್ಟನ್ ಎಷ್ಟು ಮಟ್ಟಿಗೆ ಅಗ್ರೆಸಿವ್ ಆಗಿ ಕೋಪ ಮಾಡ್ಕೊಂಡು ಬೈದ್ರು ಅಂದ್ರೆ ಅದನ್ನ ನಾವು ಪಾಸಿಟಿವ್ ಆಗಿ ತಗೊಂಡ್ವಿ. ಸೋಲೋ ಮ್ಯಾಚೇ ಅಲ್ಲ, ಬಹುಶಃ 284 ಏನೋ ಹೊಡೆದಿರ್ತಾರೆ, 4 ರನ್ನಲ್ಲಿ ಸೋತೋಗ್ಬಿಡ್ತಾರೆ.
ಹ್ಮ್
4-5 ವಿಕೆಟ್ಗಳು ಕೇವಲ ಒಂದು 15-20 ರನ್ ಒಳಗೆ ಹೋಗ್ಬಿಡುತ್ತೆ. ಈ ತರ ಆಗಬಾರ್ದು ಅಂದ್ರೆ ಇಂಗ್ಲೆಂಡ್ ಆಸ್ಟ್ರೇಲಿಯಾ ಅಂತಂದಾಗ ಅವರು ಇಂಗ್ಲೆಂಡ್ ಆಸ್ಟ್ರೇಲಿಯಾ ಪ್ಲೇಯರ್ಸ್ ನೋಡಿದಾಗ ಫಿಸಿಕಲಿನೂ ಅವರೆಲ್ಲ 6 ಫೀಟ್ ಇರ್ತಾರೆ, ಜೊತೆಗೆ ಫುಲ್ ಬಿಲ್ಟ್ ಇರ್ತಾರೆ. ನಮ್ಮಲ್ಲಿ ಒಬ್ರು ಪ್ಲೇಯರ್ಸ್ ಕೂಡ ಹಂಗಿರೋದಿಲ್ಲ. ಯಾರೋ ರಿಚಾ ಘೋಷ್ ಒಬ್ರಿದ್ದಾರೆ, ಆ ರಿಚಾ ಘೋಷ್ ಅಷ್ಟು ಬಿಲ್ಟ್ ಇರೋದ್ರಿಂದಾನೇ ಅವರು ಬ್ಯಾಟ್ ಹಿಂಗಂದ್ರೆ 6ಗೆ ಹೋಗ್ತಾ ಇರುತ್ತೆ.
ಹೌದು ಹೌದು.
ಯಾಕೆಂದ್ರೆ ಬೌಂಡ್ರಿ ಕೂಡ ಮೆನ್ಸ್ ತರ ಇರಲ್ಲ, 60 ಮೀಟರ್ಸ್ ಮಾಡಿರ್ತಾರೆ. ಸೊ ಆ ಇಂಗ್ಲೆಂಡ್ ಆಸ್ಟ್ರೇಲಿಯಾನ ಆ ನಾಕೌಟ್ ಇಂದ ಫೈನಲ್ ಹೊರಗಿಟ್ಟಿದ್ರಿಂದ ಆಲ್ಮೋಸ್ಟ್ ಇಂಡಿಯಾ ಒಂಥರ ಸೌತ್ ಆಫ್ರಿಕಾನ ಬಿಡು ಒಂದ್ ಮಟ್ಟಿಗೆ ಆಡ್ಬೋದು ಅನ್ನೋ ಥರ ಅನ್ಸಿದ್ದು. ನಾನು ಫ್ರೆಂಡ್ಸ್ ಜೊತೆ ಬೆಳಗ್ಗೆ ಬರ್ತಾ ಮಾತಾಡ್ತಾ ಇದ್ದೆ, ನಾನು ಹೇಳ್ತಾ ಇದ್ದೆ, ನನ್ಗನ್ಸಿದ್ದು ಆಸ್ಟ್ರೇಲಿಯಾ ಇಲ್ಲ ಅಂತಂದ್ರೆ ಫೈನಲ್ ಅಲ್ಲಿ ಇಂಡಿಯಾ ಆಲ್ಮೋಸ್ಟ್ ಕಾನ್ಫಿಡೆಂಟ್ ಆಗಿರ್ತಾರೆ.
ಹ್ಮ್
ಅವ್ರೊಬ್ರಿದ್ರೆ ಒಂಥರ ಭಾರತ ನರ್ವಸ್ ಇರುತ್ತೆ.
ಓಕೆ, ನರ್ವಸ್ ಇರುತ್ತೆ ಅಂತ.
ಫೈನಲ್ ಅಲ್ಲಿ ಆಸ್ಟ್ರೇಲಿಯಾ ಇದ್ದಾರೆ ಅಂತಂದ್ರೆ ಒಂಥರ ಕಾನ್ಫಿಡೆನ್ಸ್ ಡೌನ್ ಆದಾಗೇನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ 300 ಸ್ಕೋರ್ ಮಾಡಬೇಕು, ಅದೊಂಥರ ಸೈಕಾಲಜಿಕಲ್ ಒಂದು ಸಕ್ಸಸ್ ಅಂತ ಹೇಳ್ತಾ ಇದ್ರು. ಅಷ್ಟು ಹೋಗೋಕ್ ಆಗ್ಲಿಲ್ಲ. ಆದ್ರೆ ಸೌತ್ ಆಫ್ರಿಕಾ ವಿರುದ್ಧ ನನಗನ್ಸಿತ್ತು ಫೈನ್ ಕೊನೆಯವರೆಗೂ ಬರ್ತಾರೆ ಸೌತ್ ಆಫ್ರಿಕಾ ಅಂತ. ಬಟ್ ಮಿಡ್ಲ್ ಆರ್ಡರ್ ತುಂಬಾ ಅವ್ರದ್ದು ವೀಕ್ ಆಯ್ತು.
ಹ್ಮ್ ಹ್ಮ್
ಸೊ ಹಂಗಾಗಿ ಗೆಲ್ಲೋದಿಕ್ ಕಾರಣ ಆಯ್ತು.
ಹೌದು. ಅದೇ 54 ರನ್ನಿಂದ ಗೆದ್ದಿದ್ದಾರೆ, I mean ಅವ್ರು ಸೋತಿದ್ದಾರೆ ಅಂತ ಅಂದಾಗ ಆಗ್ಲೇ ನಮಗೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಹೋಯ್ತು.
ಈ
ಯಾಕೆಂದ್ರೆ ಓ ನಮ್ ಗೆಲುವು ನಮ್ದು ಆಗೇ ಬಿಡುತ್ತೆ ಅಂತ. ಯಾಕೆಂದ್ರೆ ಒಂದೊಂದ್ಸಲ ಕೊನೆ ತನಕ, ಕೊನೆ ಓವರ್ ತನಕ ಹೋಗಿ 5-6 ರನ್ನು, 2-3 ರನ್ನು ಈ ಥರದಿಂದ ಗೆದ್ದಿರುವಂಥ ಪಂದ್ಯಗಳು ಹೈ ವೋಲ್ಟೇಜ್ ಅಂತ ಅನ್ನಿಸ್ಕೊಂಡ್ಬಿಡುತ್ತೆ. ಬಟ್ ಇದು ಮುಂಚಿತವಾಗೇ ಒಂದಷ್ಟು ಗೆಲುವು ನಮ್ಮ ಕಡೆ ಆಯಿತು ಅನ್ನೋದು ಗೊತ್ತಾಯಿತು. ಆಮೇಲೆ DY Patil ಸ್ಟೇಡಿಯಂನಲ್ಲಿ ಹೇಗಿತ್ತು ಅಂತ ಅಂದ್ರೆ ಕ್ರೌಡು, ಕೆಲವರು ಫ್ಯಾನ್ಸ್ ಮಾತಾಡ್ತಾ ಹೇಳಿದ್ರು, ಅಂದ್ರೆ ವುಮೆನ್ಸ್ ಕ್ರಿಕೆಟ್ ಅಂತಂದ್ರೆ ಯಾರು ನೋಡಕ್ ಬರ್ತಾರೆ, ಅಷ್ಟೊಂದು ಏನು ಫ್ಯಾನ್ಸ್ ಇರೋದಿಲ್ಲ, ಅಭಿಮಾನಿಗಳಿರೋದಿಲ್ಲ ನೋಡೋದಕ್ಕೆ ಅಲ್ಲೆಲ್ಲ ಪ್ರೇಕ್ಷಕರು ಅಂತ ಹೇಳ್ತಾ ಇದ್ರು.
ಓ
ಆದ್ರೆ ಫುಲ್ ಕ್ರೌಡು ಎಷ್ಟರ ಮಟ್ಟಿಗೆ ಅಂತ ಅಂದ್ರೆ, ಈಗ ನಾವು ಅಂದ್ರೆ ಈಗ ರೋಹಿತ್ ಪಂದ್ಯದಲ್ಲಿದ್ದಾರೆ, ಕೊಹ್ಲಿ ಇದ್ದಾರೆ ಅಂತ ಅಂದಾಗ ಯಾವ ರೀತಿ ಕ್ರೌಡ್ ಇರುತ್ತೋ ಆ ಲೆವೆಲ್ನಲ್ಲಿ ಕ್ರೌಡ್ ಇತ್ತು ಸ್ಟೇಡಿಯಂನಲ್ಲಿ.
ಫುಲ್ ಕ್ರೌಡ್ ಮೆನ್ಸ್ ಕ್ರಿಕೆಟಲ್ಲಿ.
ಸೊ ಇದೆಲ್ಲವನ್ನ ನೋಡಿ ತುಂಬಾ ಮಂದಿ ಹೇಳ್ತಾ ಇರೋದು ಅದೇ ಮಾತು. ಯಾಕೆಂದ್ರೆ ಎಷ್ಟೋ ಮಂದಿ ಈಗ ಕ್ರೀಡೆ ಅಂದ್ರೆ ಕ್ರಿಕೆಟ್ ಮಾತ್ರ ಅಲ್ಲ, ಮಹಿಳೆಯರು ಕ್ರಿಕೆಟ್ ಆಡಬೇಕು ಅಥವಾ ಏನೋ ಒಂದು ಖೋಖೋನೋ ವಾಲಿಬಾಲು ಕಬಡ್ಡಿನೋ ಯಾವುದೇ ಒಂದು ಕ್ರೀಡೆ ಆಗಲಿ, ಅಲ್ಲಿ ಇದೆಲ್ಲ ಒಂದು ಕ್ರೀಡೆಯಿಂದ ಎಲ್ಲ ಕ್ರೀಡೆಗೂ ಒಂದು ರೀತಿ ಇನ್ಸ್ಪಿರೇಷನ್ ಇಲ್ಲಿಂದ ಕಾಣಿಸುತ್ತೆ. ಯಾಕೆಂದ್ರೆ ಏನು ಮಾಡೋದಕ್ಕಾಗಲ್ಲ, ಇವ್ರ ಕೈಲಾಗುತ್ತಾ ಇಲ್ವಾ ಅಂತೆಲ್ಲ ಮಾತಾಡ್ತಾ ಇದ್ರು. ಬಟ್ ಈಗ ಗೆದ್ದಿರೋದ್ರಿಂದ ಎಷ್ಟೋ ಮಂದಿಗೆ ಇದು ಸ್ಫೂರ್ತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಹೋ, ನಾವು ಆಡಬಹುದು, ನಾವು ಕೂಡ ಗೆಲುವು ಸಾಧಿಸ್ಬೋದು, ಹೆಸರು ಮಾಡ್ಬೋದು, ಸಕ್ಸಸ್ ಕಾಣ್ಬೋದು ಅನ್ನೋದು ಒಂದು ಹೋಪ್ ಕ್ರಿಯೇಟ್ ಆಗೋದಕ್ಕೆ ಎಲ್ರಿಗೂ ಕೂಡ ಇದು ಈ ನಮ್ಮ ವುಮೆನ್ಸ್ ಟೀಮ್ ಇಂಡಿಯಾ ಏನು ಗೆದ್ಕೊಂಡಿದೆ, ಸೊ ಎಷ್ಟೋ ಮಂದಿಯ ಬಾಳಿಗೆ ಸ್ಫೂರ್ತಿ ಅಂತಾನೆ ಹೇಳ್ಬೇಕಾಗತ್ತೆ.
ಹೌದು, ಥರ್ಡ್ ODI trophy ಇಂಡಿಯಾಗೆ ನೋಡಿ 1983 ಗೆದ್ದಿದ್ದು, ಆಮೇಲೆ 2011 ಗೆದ್ದಿದ್ದು, ಆಮೇಲೆ ಈಗ 2025 ಗೆಲ್ತಾ ಇರೋದು.
ಹ್ಮ್
ಎರಡು ಮೆನ್ಸ್ ಗೆದ್ರೆ ಒಂದು ವುಮೆನ್ಸ್, ಫಸ್ಟ್ ಟೈಮ್ ವುಮೆನ್ಸ್ ಗೆಲ್ತಾ ಇರೋದು. ಒಂಥರ ಇದು ದಶಕ ದಶಕಗಳಿಂದ ಇದ್ದಂಥ ಕನಸು. 57 ವರ್ಷ 58 ವರ್ಷದಿಂದ ಇದನ್ನು ಭಾರತ ಮಾಡೋಕ್ಕಾಗಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ನಾನಂತೂ ಈ ವುಮೆನ್ಸ್ ಕ್ರಿಕೆಟ್ ವರ್ಲ್ಡ್ ಕಪ್ ನೋಡ್ಕೊಂಡ್ ಬರ್ತಾ ಇದ್ದವನಿಗೆ, ನಾನು ಈವನ್ ನಮ್ಮ ಚಾನಲ್ ತುಂಬ ಸುದ್ದಿಗಳಲ್ಲಿ ಬೇಜಾರು ಮಾಡ್ಕೊಂಡಿದ್ದೀನಿ, ಬೈದಿದ್ದೀನಿ. ನಿಮ್ಮ ಫೀಲ್ಡಿಂಗ್ ಎಫಿಷಿಯನ್ಸಿ ಏನಿದೆ, ಫೀಲ್ಡಿಂಗ್ ಎಫಿಷಿಯನ್ಸಿ ಇಲ್ಲ ನಮ್ಮಲ್ಲಿ. ನಮ್ಮವರು ಇಂಡಿಯನ್ ಟೀಮ್ ಅವರು ಒಂದು ಮೆಡಲ್ ಕೊಡ್ತಾರೆ ಫೀಲ್ಡಿಂಗ್ಗೆ, ಬೇರೆ ಯಾವ ದೇಶಗಳಲ್ಲೂ ಇಲ್ಲ.
ಹ್ಮ್
ಎಲ್ಲರೂ ಕೂಡ ವುಮೆನ್ಸ್ ಮೆನ್ಸ್ ಅಲ್ಲಿ ಶುರು ಮಾಡಿದ್ದಾರೆ, ವುಮೆನ್ಸ್ ಅಲ್ಲಿ ಕೂಡ ಶುರು ಮಾಡಿದ್ದಾರೆ. ಬೆಸ್ಟ್ ಫೀಲ್ಡರ್ಗೆ ಅವತ್ತಿನ ಮ್ಯಾಚ್ಗೆ ಒಂದು ಮೆಡಲ್ ಕೊಡ್ತಾರೆ. ಏನ್ ಮೆಡಲ್ ಕೊಡ್ತಾ ಇದ್ದೀರಾ, ಯಾಕೆ ಕೊಡ್ತಾ ಇದ್ದೀರಾ, ಫೀಲ್ಡಿಂಗ್ ಚೆನ್ನಾಗಿ ಮಾಡ್ತಾ ಇಲ್ಲ, ಯಾಕೆ ಫೀಲ್ಡಿಂಗ್ ಎಫಿಷಿಯನ್ಸಿ ಇಲ್ಲ? ನೋಡಿ, 18 ಕ್ಯಾಚ್ ಏನೋ ಬಹುಶಃ ನಾನು ನಿನ್ನೆ ಫೈನಲ್ಗಿಂತ ಮುಂಚೆ ನೋಡ್ತಾ ಇದ್ದಿದ್ದು.
ಹ್ಮ್
ಇಂಡಿಯಾ ಎಲ್ಲಿ ವೀಕ್ ಇದೆ ಅಂದ್ರೆ 18 ಕ್ಯಾಚ್ ಅನ್ನ ಕೈ ಚೆಲ್ಲಿದ್ದಾರೆ ಈ ಕ್ರಿಕೆಟ್ ವುಮೆನ್ಸ್ ವರ್ಲ್ಡ್ ಕಪ್ ಅಲ್ಲಿ ಅಂತ.
ಓಕೆ, ಈ ಸೀರೀಸ್ನಲ್ಲೇ.
ಹೈಯೆಸ್ಟ್ ಏಷ್ಯಾ ಕಪ್ ಅಲ್ಲಿ ಕೂಡ ಇಂಡಿಯನ್ ಟೀಮೇ ಹೈಯೆಸ್ಟ್ ಕ್ಯಾಚ್ ಅನ್ನ ಕೈ ಚೆಲ್ಲಿದ್ದು. So catches wins the matches ಅಂತಾರೆ. ನನಗನ್ಸು ಫೀಲ್ಡಿಂಗ್ ಅಲ್ಲಿ ವೀಕ್ ಆಗಿರ್ತಾರೆ ಅಂತ. ಬಟ್ ನಿನ್ನೆ ಅದೇನೋ ಗೊತ್ತಿಲ್ಲ, ಸಖತ್ತಾಗಿ ಫೀಲ್ಡಿಂಗ್ ಮಾಡಿದ್ರು.
ಒಂದ್ ಕ್ಯಾಚ್ ಕೂಡ ಒಂದ್ ಕ್ಯಾಚ್ ಇಂದ ಟೀಮ್ ಇಂಡಿಯಾ ವಿನ್ ಆಗೋದಕ್ಕೆ ಕೂಡ ಹೆಲ್ಪ್ ಆಯ್ತು ಅಂತ ಹೇಳ್ತಾ ಇದ್ರು.
ಹೌದು, ಅಮನ್ ಜೋತ್ ಕೌರ್ ಅವರು ಹಿಡಿದಂತ ಲಾರಾ ವೋಲ್ವರ್ಟ್ ಅವರ ಕ್ಯಾಚ್ ನೀವು ನೋಡಿರ್ತೀರಾ, ಹಿಂಗ್ ಹಿಡಿದು ಹಿಂಗ್ ಹಿಡಿದು ಹಿಂಗ್ ಹಿಡ್ಕೋತಾರೆ ಕೊನೆಗೆ.
ಹೌದು,
ನಿಜವಾಗ್ಲೂ ತುಂಬಾ ಎಫಿಷಿಯೆಂಟ್ ಆಗಿ ಆಡಿದ್ರು. ನಾವೇನು ಎಲ್ಲಿ ವೀಕ್ ಅನ್ಕೊಂಡಿದ್ದೋ ಅದನ್ನೆಲ್ಲ ಏನು ನಮ್ಮ ಏನು ಡೌಟ್ಸ್ ಏನಿತ್ತು ಅದೆಲ್ಲ ಕ್ಲಿಯರ್ ಮಾಡೋ ಥರ
ಮೈನಸ್ ಏನೇನು ಈ ಹಿಂದೆ ಆಗಿದ್ವು ಅದೆಲ್ಲವೂ ಕೂಡ ಪ್ಲಸ್ ಆಯ್ತು ಈ ಮ್ಯಾಚ್ನಲ್ಲಿ.
ಪ್ಲಸ್ ಆಯಿತು.
ಸೊ ಒಟ್ನಲ್ಲಿ ತುಂಬಾನೇ ಖುಷಿ ಇದೆ. ಸೊ ನೋಡೋಣ, ಹೀಗೆ ಅಂದ್ರೆ ಎಲ್ಲರೂ ಅಭಿಮಾನಿಗಳು ಹೇಳ್ತಾ ಇರೋದು, ಇನ್ ನೆಕ್ಸ್ಟ್ ಏನೇ ವಿಶ್ವಕಪ್ ಆದ್ರೂ ಅದು ಮತ್ತೆ ನಮ್ಮ ಇಂಡಿಯಾಗೆ ಸಿಗುತ್ತೆ, ಚಾಂಪಿಯನ್ ನಾವು. ಯಾಕೆಂದ್ರೆ ಇಡೀ ವರ್ಲ್ಡ್ ಅಲ್ಲಿ ಕ್ರಿಕೆಟ್ ಅಂತ ಬಂದಾಗ್ಲಂತೂ ಇಂಡಿಯಾ ಅಂತ ಬಂದಾಗ ನಂಬರ್ 1 ಅಂತಾನೆ ಎಲ್ಲರೂ ಹೇಳೋದು. ಸೊ ಮುಂದಿನ ದಿನಗಳಲ್ಲೂ ಹಾಗೆ ಇರುತ್ತಾ ಗೊತ್ತಿಲ್ಲ.
ಕೊನೆಯಲ್ಲಿ ಒಂದು ಇಬ್ಬರನ್ನ ಮೂರು ಜನರನ್ನ ನೆನ್ಸ್ಕೊಳ್ಬೇಕು. ವುಮೆನ್ಸ್ ಕ್ರಿಕೆಟಲ್ಲಿ ಇವತ್ತಿನ ಇಂಡಿಯನ್ ಟೀಮ್ ಈ ಸಕ್ಸಸ್ಗೆ ಕಾರಣ ಗೈಡ್ ಮಾಡಿದಂಥ ಒಂದಿಬ್ರು ಅಂದ್ರೆ ಮಿಥಾಲಿ ರಾಜ್ ನಮ್ಗೆ ಗೊತ್ತು, ಇಂಡಿಯನ್ ಸಚಿನ್ ತೆಂಡೂಲ್ಕರ್ ಅಂತ, ವುಮೆನ್ ಕ್ರಿಕೆಟ್ನ ಸಚಿನ್ ತೆಂಡೂಲ್ಕರ್ ಅಂತ ಕರೀತಾರೆ.
ಹೌದು.
ಸೊ ಆಮೇಲೆ ಜೂಲನ್ ಗೋಸ್ವಾಮಿ, ಇವರಿಬ್ಬರು ತುಂಬಾ 2022 ಅಲ್ಲಿ ರಿಟೈರ್ ಆದಾಗ ಈ ಹರ್ಮನ್ ಪ್ರೀತ್ ಕೌರ್ ಹಾಗೆ ಸ್ಮೃತಿ ಮಂದಾನ ಇಬ್ರು ಹೇಳಿದ್ರಂತೆ, ನಿಮ್ಗೋಸ್ಕರ ಮುಂದಿನ ವರ್ಲ್ಡ್ ಕಪ್ ಅಂತೂ ಗೆದ್ಕೊಡ್ತೀವಿ ನಾವು, ಈ ಸರಿ ಆಗ್ಲಿಲ್ಲ ಅಂತ.
ಹ್ಮ್ ಹ್ಮ್
ಸೊ ಇವರಿಬ್ಬರು ಇಂಡಿಯನ್ ಟೀಮಲ್ಲಿ ಶೈನ್ ಆದಂತ, ಸಿಕ್ಕಾಪಟ್ಟೆ ಶೈನ್ ಆದಂತ ಸೂಪರ್ ಸ್ಟಾರ್ಸ್. ಕಳೆದ 2 ದಶಕಗಳಲ್ಲಿ ಕ್ರಿಕೆಟ್ ಇಂಡಿಯನ್ ಟೀಮನ್ನ ಗೈಡ್ ಮಾಡಿದವರು, ಸೀನಿಯರ್ ಆಗಿದ್ಕೊಂಡು ಆ ಲೆಜೆಂಡ್ಸ್ ಅನ್ಸ್ಕೊಂಡವರು. ಜೊತೆಗೆ ಅಂಜುಮ್ ಚೋಪ್ರಾ ಕೂಡ ಇದ್ದಾರೆ. ಆದ್ರೆ ಅಂಜುಮ್ ಚೋಪ್ರಾ ಸ್ವಲ್ಪ ಹಳಬರಾಗ್ತಾರೆ. ಆದ್ರೆ ಇವರಿಬ್ಬರಿಗೋಸ್ಕರ ನೆನ್ನೆ ನೋಡಿದ್ವಿ ನಾವು, ಮಿಥಾಲಿ ರಾಜ್ ಕೂಡ ಟ್ರೋಫಿ ಹಿಡ್ಕೊಂಡಿರ್ತಾರೆ, ಎಷ್ಟು ಖುಷಿ ಪಡ್ತಾರೆ, ಜೂಲನ್ ಗೋಸ್ವಾಮಿ ಕಣ್ಣೀರ್ ಹಾಕ್ತಾರೆ.
ಹೌದು
ಸೊ ಇಂಥ ಲೆಜೆಂಡ್ಸ್ ಇಂದಾನೆ, ಇಂಥ ಟೀಚರ್ಸ್ ಇಂದಾನೆ, ಇಂಥ ಸೀನಿಯರ್ಸ್ ಇಂದಾನೆ ಈ ಜೂನಿಯರ್ಸ್ ಕಪ್ ಗೆಲ್ಲೋ ಹಾಗಾಯ್ತು. ಹಾಗೂ ಇದೊಂಥರ ಹರ್ಮನ್ ಪ್ರೀತ್ ಕೌರ್ಗೊಂಥರ ರಿಟೈರ್ಮೆಂಟ್ ಗಿಫ್ಟ್ ತರ ಇರ್ಬೋದು. ಒಂದು 36 ವರ್ಷದ ಇನ್ನೇನು ಅವರು ರಿಟೈರ್ ಆಗ್ತಾರೆ, ಕ್ಯಾಪ್ಟನ್ಸಿ ಅಂತೂ ಬಿಡೋ ಸಾಧ್ಯತೆ ಇದೆ.
ಹೌದು.
ಒಂಥರ ಹೇಗೆ 2011 ಅಲ್ಲಿ ಸಚಿನ್ ಅವ್ರನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಅವರಿಗೋಸ್ಕರ ODI ಗೆದ್ರಲ್ಲ world cup Dhoni and team.
ಹ್ಮ್
So ಆ ರೀತಿ ಹರ್ಮನ್ ಪ್ರೀತ್ ಕೌರ್ ಅವ್ರ ಕ್ಯಾಪ್ಟನ್ಸಿಲೇ ಗೆದ್ರು ಅನ್ನೋ ಥರ ಅವ್ರನ್ನೂ ಎತ್ಕೋಬೋದಾಗಿತ್ತು ಅಂತ ಅನ್ನಿಸ್ತಾ ಇತ್ತು ಎಲ್ರಿಗೂ ಕೂಡ.
ಹ್ಮ್
ಒಟ್ಟಾರೆ ಎಲ್ರಿಗೂ ಸಲ್ಲೋ ಅಂತ ಒಂದು ಅದ್ಭುತವಾದಂಥ ಗಿಫ್ಟ್ ಅನ್ನ ಮಹಿಳೆಯರಿಗೆ ಕೊಟ್ಟಿದ್ದಾರೆ. ನರೇಂದ್ರ ಮೋದಿ ಕೂಡ ಶುಭಾಶಯ ಹೇಳಿದ್ದಾರೆ ಮಹಿಳೆಯರ ಈ ಒಂದು ಸಾಧನೆಗೆ.
ಹೌದು
ಮಹಿಳಾ ಕ್ರಿಕೆಟ್ ಅಲ್ಲಿ ಇನ್ನಷ್ಟು ಮಹಿಳಾ ಕ್ರಿಕೆಟ್ಗೆ ಉತ್ತೇಜನ ಸಿಗುತ್ತೆ. ನೀವು ಹೇಳ್ದಾಗೆ 51 ಕೋಟಿನ ಏನೋ BCCI announce ಮಾಡಿರುವಂಥದ್ದು,
ಹೌದು ಹೌದು. ಟೋಟಲ್ ಆಗಿ 123, 124 ಕೋಟಿ ಪ್ರೈಸ್ ಅಮೌಂಟ್ ಸಿಗ್ತಾ ಇರೋದು ಟೀಮ್ ಇಂಡಿಯಾಗೆ.
100 ಅಷ್ಟು ಕೋಟಿ ಸಿಗುತ್ತೆ. ಹೌದು ನೋಡಿ, ICC 40 ಕೋಟಿ ಕೊಡ್ತಾರೆ, 20 ಕೋಟಿ ರನ್ನರ್ಸಿಗೆ ಕೊಡ್ತಾರೆ ಈ ಕಪ್, ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದಿದ್ದಕ್ಕೆ.
ಸೊ ಹೌದು, 20 ಕೋಟಿ ಹೌದು, ರನ್ನರ್ ಅಪ್ಗೆ 20 ಕೋಟಿ.
ಆದ್ರೆ ಟೀಮ್ 20 ಕೋಟಿ ಟೀಮ್ ಇಂಡಿಯಾ BCCI ಇಂದ ಅದಕ್ಕಿಂತ ಜಾಸ್ತಿ ಕೊಡ್ತಾ ಇದ್ದಾರೆ. ಇದು ವುಮೆನ್ಸ್ ಕ್ರಿಕೆಟ್ಗೆ ಖಂಡಿತ ಎನ್ಕರೇಜ್ ಮಾಡುತ್ತೆ ಅನ್ಸುತ್ತೆ.
ಹೌದು, ಎಸ್. ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ಮಹಿಳಾ ಕ್ರಿಕೆಟ್ ಟೀಮ್ ಏನಿದೆ, ಸೊ ಏನು ಇವಾಗ ಒಂದು ಪ್ರಾಮಿಸ್ ಮಾಡಿದ್ದಾರೆ ನೆಕ್ಸ್ಟ್ ವಿಶ್ವಕಪ್ ಕೂಡ ನಮ್ದಾಗತ್ತೆ ಅಂತ. ಸೊ ಅದೇ ರೀತಿಯಾಗಿ ಆಗತ್ತಾ ಕಾದು ನೋಡೋಣ. ನಮ್ಮ ಕಡೆಯಿಂದಂತೂ ಕಂಗ್ರ್ಯಾಚುಲೇಷನ್ ಮತ್ತು ಬೆಸ್ಟ್ ಆಫ್ ಲಕ್ ಎರಡೂ ಕೂಡ ಇದ್ದೇ ಇರುತ್ತೆ. ಆ್ಯಂಡ್ ಈಗ ಇನ್ನೊಂದು ವಿಚಾರ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಈಗ, ಯಾಕಂದರೆ darshan ಅಂತ ವಿಚಾರ ಬಂದಾಗ ಇವತ್ತು ಬಿಗ್ ಡೇ ಆಗುತ್ತೆ ಅವರ ಪಾಲಿಗೆ ಅನ್ನೋ ರೀತಿಯಲ್ಲೇ ಇತ್ತು ವಿಷಯ. ಬಟ್ ಅದಾಗಲಿಲ್ಲ, because ದರ್ಶನ್ಗಿರುವಂಥ ಫ್ಯಾನ್ ಫಾಲೋವರ್ಸ್ ಯಾವ ರೀತಿಯಾಗಿರುತ್ತೆ ನಿಮಗೆ ಗೊತ್ತೇ ಇದೆ. ಅವರು ಜೈಲ್ ಒಳಗಡೆ ಇರಲಿ ಬಿಡಲಿ ಎಲ್ಲೇ ಇರಲಿ, ಅವ್ರ ಅಭಿಮಾನ ಮಾತ್ರ ಕಮ್ಮಿ ಆಗೋದಿಲ್ಲ. ಅಭಿಮಾನ ತೋರ್ಸೋಕೆ ಅಂತ darshan ಎಲ್ಲೋ ಒಂದು ಕಡೆ ಹೊರಗಡೆ ಬಂದರು ಅಂತ ಗೊತ್ತಾದರೆ ಸಾಕು, ಅಷ್ಟರ ಮಟ್ಟಿಗೆ ಕ್ರೌಡು ಕಾಣಿಸ್ಕೊಳ್ಳುತ್ತೆ. ಇವತ್ತಾಗಿದ್ದು ಕೂಡ ಅದೇ, ಯಾಕೆಂದರೆ ವಿಚಾರಣೆಗೆ ಅಂತ ಬಂದಿದ್ದು ಅದೇ ಬಿಗ್ ಡೇ ಆಗಿತ್ತು. ದೋಷಾರೋಪ ನಿಗದಿ ಮಾಡಿ ಒಂದಷ್ಟು ವಿಚಾರಣೆ ನಡೆಸಬೇಕಾಗಿತ್ತು. ಬಟ್ 10ನೇ ತಾರೀಕಿಗೆ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ಅಂದ್ರೆ ಅದಕ್ಕೆ ಮೇನ್ ಕಾರಣ ಆಗಿದ್ದೆ ಅವರ ಫ್ಯಾನ್ಸ್ ಅಲ್ವಾ?
ಹೌದು, ಅಂದ್ರೆ darshan ಅವರ ವಿಚಾರಣೆಯನ್ನ ಅವ್ರ ವಕೀಲರು ಮನವಿ ಮಾಡಿದ್ದಾರೆ, ಜಡ್ಜ್ ಚೇಂಬರ್ ಒಳಗ್ ಮಾಡಿ ಆರೋಪಿಗಳನ್ನ ಅಲ್ಲೇ ಕರ್ಕೊಂಡ್ಬರ್ತೀವಿ ಅಂತ. ಆದ್ರೆ ಯಾರಿಗೇ ಆದ್ರೂ ಕೂಡ ಕಾನೂನು ಎಲ್ರಿಗೂ ಒಂದೇ ಅಂತಂದಾಗೆ ಸಾಮಾನ್ಯವಾಗಿ ವಿಚಾರಣೆ ಮಾಡಬೇಕಾಗುತ್ತೆ, ಅವ್ರಿಗೇನು ವಿಶೇಷ ವಿಚಾರಣೆ ಇರೋದಿಲ್ಲ. ಆದ್ರೆ ಜಡ್ಜ್ಗೇನೆ ಏನು ಬೇಸರ ಆಗೋ ಮಟ್ಟಿಗೆ court ಹಾಲ್ನ ತುಂಬಾ ಜನರು ಸೇರ್ಕೊಳ್ಳೋದು, ಅಲ್ಲೆಲ್ಲ ಅನವಶ್ಯಕವಾಗಿ ಯಾರ್ಯಾರೋ ಬರುವಂಥದ್ದು, ವಕೀಲರು ಕೋರ್ಟ್ ಹಾಕೊಂಡವರು ಕೂಡ ಯಾರೋ ಅನವಶ್ಯಕವಾಗಿ ಬರುವಂಥದ್ದು, darshan ಅಭಿಮಾನಿಗಳು ಅನ್ನೋ ರೀತಿಯಲ್ಲಿ ಇದು ಗೊಂದಲ ಮೂಡಿಸ್ತಾ ಇದೆ. ಜೊತೆಗೆ ಯಾರೋ ಏನೋ ಕೂಗ್ತಾರೆ, ಏನೋ ಸೌಂಡ್ ಮಾಡ್ತಾರೆ, ಈ court ಪ್ರೊಸೀಜರ್ಗೆನೆ ಇರಿಟೇಟ್ ಮಾಡೋ ಮಟ್ಟಿಗೆ ಆಗಿದೆ.
ಹೌದು,
ಹಾಗಾಗಿ ಅದು ಒಂದು ಮುಂದೂಡೋಕ್ ಕಾರಣ ಅಂತ. ಜೊತೆಗೆ darshan ಅವ್ರನ್ನ ನೋಡಿದಾಗ, ಅವ್ರಿರುವಂಥ ಕಂಡೀಷನ್ಸ್ ನೋಡಿದಾಗ ಯಾರಿಗಾದ್ರೂ ಕೂಡ ತುಂಬಾ ಅವ್ರಿಗೆ ಕಠಿಣವಾಗಿ ನಡ್ಸ್ಕೊಳ್ತಾ ಇದ್ದಾರೆ ಅಂತ ಸದ್ಯ ಸುದ್ದಿ ಆಗ್ತಾ ಇರುವಂಥದ್ದು.
ಖಂಡಿತ. ನನಗೆ ಗೊತ್ತಾಗಿರೋ ಒಂದಷ್ಟು ಮೂಲಗಳ ಮಾಹಿತಿ ಪ್ರಕಾರ 14 kg ಕಮ್ಮಿ ಆಗಿದ್ದಾರಂತೆ darshan. ಅಂದರೆ ಅಲ್ಲಿಗೆ ಜೈಲಲ್ಲಿ ಇದ್ದಾರೆ ಅಂತಂದರೆ ಅಲ್ಲಿ ಟೈಮ್ ಪಾಸ್ ಮಾಡೋದು ಈಸಿ ಆಗಿರೋದಿಲ್ಲ, ತುಂಬ ಕಷ್ಟ. ಆ್ಯಂಡ್ ದರ್ಶನ್ಗೆ ಒಂದಷ್ಟು ಆರೋಗ್ಯ ಸಮಸ್ಯೆ ಮುಂಚೆನೇ ಇತ್ತು, ಬೆನ್ನು ನೋವಾಗಿರ್ಬೋದು, ಒಂದು ಹಾಸಿಗೆ ದಿಂಬಿಗೋಸ್ಕರ ಏನೆಲ್ಲ ಕಷ್ಟಪಡಬೇಕಾಯ್ತು, ಸರಿಯಾದ ಊಟದ ವ್ಯವಸ್ಥೆ ಇಲ್ಲ ಅನ್ನೋ ಕಂಪ್ಲೇಂಟ್ಸ್ ಇದೆ, ಹೆಲ್ತ್ ಇಶ್ಯೂಸ್ ಇದೆ, ಸರಿಯಾಗಿ ನೋಡ್ಕೋತಿಲ್ಲ ಅನ್ನುವಂಥ ಕಾರಣಗಳನ್ನ ಕೊಡ್ತಾ ಇದ್ದಾರೆ. ಅದ್ರ ಜೊತೆಗೆ darshan ಜೈಲಲ್ಲಿ ಕಾಲ ಕಳೀತಿರೋದು ಯಾವ ರೀತಿಯಾಗಿ ಅಂತ ಅಂದರೆ ಬುಕ್ಸ್ ಓದ್ತಾ ಕೂತಿರ್ತಾರೆ ಅನ್ನುವಂಥ ಮಾಹಿತಿ ಇದೆ darshan ಕುರಿತಾಗಿ. ಸೊ ಒಂದು ರೀತಿಯಲ್ಲಿ ಪಶ್ಚಾತ್ತಾಪ ಇದ್ದೇ ಇದೆ, ಆದರೆ ವಿಚಾರಣೆ ನಡೀಬೇಕು, ಆರೋಪ ನಿಜಕ್ಕೂ ಅವ್ರ ಮೇಲೆ ಏನಿದೆ ಆರೋಪಿ ಅಂತ ಇದೆ, ಅದು ಅಪರಾಧಿ ಅಂತ ಆಗುತ್ತಾ ಅಥವಾ ಆರೋಪ ಮುಕ್ತರಾಗಿ ಹೊರಗಡೆ ಬರ್ತಾರೋ ಗೊತ್ತಿಲ್ಲ. ಬಟ್ ಇಂಥ ಸ್ಥಿತಿಯಲ್ಲಿ darshan ನೋಡಿದ್ರೆ ಎಂಥವ್ರಿಗೆ ಆಗಿರ್ಬೋದು, ಹೇಗಿದ್ದವ್ರು ಹೇಗಾದ್ರಪ್ಪ ಅಂತ ತುಂಬಾ ಮಂದಿ ಬೇಸರ ಮಾಡ್ಕೊಳ್ಳೋದು ಇದ್ದೇ ಇರುತ್ತೆ. ಯಾಕೆಂದ್ರೆ ಆಗಿದೆ, ಆಗಬಾರ್ದಾಗಿತ್ತು, ದೊಡ್ಡ ತಪ್ಪಾಗಿದೆ ನಿಜ, ಹಾಗಂದ ಮಾತ್ರಕ್ಕೆ ಕಂಪ್ಲೀಟ್ ಆಗಿ ಇನ್ನು ಆರೋಪಿ ಅನ್ನೋ ಸ್ಥಾನದಲ್ಲೇ ಇರೋದು, ಅಪರಾಧಿ ಆಗಿಲ್ಲ. ಬಟ್ ಈಗ ಇಂಥ ಸಿಚುವೇಶನ್ ಅನ್ನ ಫೇಸ್ ಮಾಡ್ತಿದ್ದಾರೆ darshan ಅಂತ ಅಂದ್ರೆ, ಬಟ್ ಅದಿನ್ನೂ ಎಷ್ಟು ದಿನ ಗೊತ್ತಿಲ್ಲ. ಯಾಕೆ ಈಗ 10ನೇ ತಾರೀಕಿಗೆ ವಿಚಾರಣೆ ಅಂತ ಹೇಳ್ತಾರೆ, 10ನೇ ತಾರೀಕಿಗೆ ವಿಚಾರಣೆ ಅವತ್ತು ಮತ್ತೆ ಪೋಸ್ಟ್ಪೋನ್ ಆಗ್ಬೋದು. ಯಾಕೆಂದ್ರೆ ಕಾನೂನು ಕಟ್ಟಲೆ ಅಂತ ಬಂದಾಗ ಯಾವುದು ಕೂಡ ಅಷ್ಟು ಬೇಗ ಮುಗಿಯೋದಿಲ್ಲ, ಲಾಂಗ್ ಪ್ರೊಸೀಜರ್ ಇರುತ್ತೆ. ಇನ್ನ ಟ್ರಯಲ್ ಶುರು ಮಾಡಬೇಕು, ಅದಕ್ಕೆ ಇನ್ನೂ court ಆದೇಶ ಕೊಟ್ಟಿಲ್ಲ. ಸೊ ಟ್ರಯಲ್ ಶುರು ಆದಮೇಲೆ ಆ ಮುಖಾಂತರವಾಗಿ ವಿಚಾರಣೆ, ತನಿಖೆಗಳೆಲ್ಲ ಯಾವ ರೀತಿಯಾಗುತ್ತೆ, ಅದಾದಮೇಲೆ ಸಾಕ್ಷಿಗಳ ವಿಚಾರ ಬಂದಾಗ ಪೊಲೀಸರ ಕಡೆಯಿಂದ ಯಾವ ರೀತಿ ಸಾಕ್ಷಿಯನ್ನ ಹಾಜರುಪಡಿಸ್ತಾರೆ, darshan ಕಡೆಯಿಂದ ಯಾವ ರೀತಿಯಾದಂಥ ಸಾಕ್ಷಿ ಕೊಡ್ತಾರೆ, ಇದೆಲ್ಲವನ್ನ ಪರಿಗಣಿಸಿ ಒಂದು ಜಡ್ಜ್ಮೆಂಟ್ ಬರಬೇಕು ಅಂತಂದ್ರೆ ತುಂಬಾ ದಿನಗಳು ಬೇಕಾಗಬಹುದು. ಬಟ್ ಈಗೇನೋ 10ನೇ ತಾರೀಕಿಗೆ ಪೋಸ್ಟ್ಪೋನ್ ಆಗಿದ್ದಾರೆ. ಸೊ 10ನೇ ತಾರೀಕಿಗೆ ಏನಾಗಬಹುದು ಅಂತ ಅನ್ಸುತ್ತೆ ಓಂ?
ಬಹುಶಃ ಇದು ಅಂದ್ರೆ ಟ್ರಯಲ್ಗೆ ಬೇಗನೆ ಅವಕಾಶ ಸಿಗುತ್ತೆ. ಈಗೇನು ದೋಷಾರೋಪ ಪಟ್ಟಿ ಸಲ್ಲಿಕೆ ಆದ ನಂತರ ಟ್ರಯಲ್ ಬೇಗ ಮಾಡಲೇಬೇಕಾಗುತ್ತೆ. ಬಟ್ ಈ darshan ಪ್ರಕರಣದಲ್ಲಿ ನಾನು ಗಮನಿಸಿದ್ದೇನು ಅಂದ್ರೆ, ಡಿಜಿಟಲ್ ಸಾಕ್ಷ್ಯಗಳೇನಿದೆ ಇವತ್ತು CCTV ಫುಟೇಜ್ಗಳು, ಮೊಬೈಲ್ ನೆಟ್ವರ್ಕಿಂಗ್, ಎಲ್ಲಿ ಯಾವ ನೆಟ್ವರ್ಕಲ್ಲಿ ಇತ್ತು ಅವರ ನಂಬರು, ಇದು ಕರೆಕ್ಟಾಗಿ ಸಿಕ್ಕಿದ ಮೇಲೆ ಒಂದು ಪಕ್ಕಾ ತೀರ್ಪಂತೂ ಬಂದೇ ಬರುತ್ತೆ. ಯಾಕೆಂದ್ರೆ ಬೇಕಾಗಿರೋದು ಇಷ್ಟೇ, ವೈದ್ಯರ ಪೋಸ್ಟ್ ಮಾರ್ಟಮ್ ಅಲ್ಲಿ renukaswamy ಸತ್ತಿರುವ ಸಮಯ ಯಾವುದು, ಆ ಸಮಯದಲ್ಲಿ darshan ಎಲ್ಲಿದ್ರು, ಅವರ ಬಾಡಿಗೆ ಯಾವ ರೀತಿ ಹಿಂಸೆ ಕೊಡಲಾಗಿದೆ ಅನ್ನೋದು ಗೊತ್ತಾದ್ರೆ, ಓ darshan 6 ಗಂಟೆ 8 ಗಂಟೆಗೆ ಅವರ ಗಾಡಿ ಒಳಗಡೆ ಹೋಗುತ್ತೆ, ಆ ಸಮಯದಲ್ಲಿ ಅವ್ನು ನಿತ್ರಾಣನಾಗಿದ್ನ, ಎಷ್ಟು ಸಮಯ ಅಂದ್ರೆ ಬಾಡಿ ಸಿಕ್ಕಿದ ಎಷ್ಟು ಸಮಯದಲ್ಲಿ ಸತ್ತೋಗಿದ್ದ ಅದು ಮ್ಯಾಚ್ ಮಾಡಿ ನೋಡಿದಾಗ ಯಾವ ಸಮಯದಲ್ಲಿ ಅವನಿಗೆ ಏಟು ಬಿದ್ದಿದೆ, darshan ಅಲ್ಲಿದ್ದಾಗ ಹೆಚ್ಚಿನ ಹೊಡೆತ ಬಿದ್ದಿದೆ ಅಂದ್ರೆ ದರ್ಶನೇ ಹೊಡೆದಿದ್ದಾರೆ ಅಂತ ಕನ್ಸಿಡರ್ ಮಾಡ್ತಾರೆ.
ಹ್ಮ್ ಓಕೆ. ಹ್ಮ್ ಹ್ಮ್
ಇಲ್ಲ darshan ಗಾಡಿ ಅಲ್ಲಿಂದ ಹೊರಗಡೆ ಬಂತು, ಆಗ CCTV footage ಅಲ್ಲಿ ಆ ಟೈಮಲ್ಲಿ ಈ ಟೈಮಲ್ಲಿ ಅಲ್ಲಿ renukaswamy ಹೆಲ್ದಿಯಾಗಿ ಇದ್ರು ಅಂತ ಅನ್ನೋದಾದ್ರೆ ಆಗ ದರ್ಶನ್ಗೆ ಹೊರಗಡೆ ಬರೋ ಅವಕಾಶಗಳಿರುತ್ತೆ.
ಹ್ಮ್ ಹ್ಮ್ ಇನ್ನು ಬದುಕಿದ್ರು ಹ್ಮ್.
darshan ಸ್ವಲ್ಪ ಮಟ್ಟಿಗೆ ಶಿಕ್ಷೆಯಲ್ಲಿ ಕಡಿತ ಆಗ್ಬೋದು. ಆದರೂ A1 A2 ಇದಾರಲ್ಲ, ಇವ್ರದೇ ಮೋಟೋ ಆಗಿದೆ ಅನ್ನೋ ಕಾರಣದಿಂದ ಇವರು ಅಲ್ಲಿಂದ ಕಿಡ್ನಾಪ್ ಮಾಡಿ ಕರೆಸ್ಕೊಂಡ್ಬಂದ್ರು ಅನ್ನೋದನ್ನೆಲ್ಲ ತುಂಬ ಸೀರಿಯಸ್ ಆಗಿ ಕನ್ಸಿಡರ್ ಮಾಡೋದ್ರಿಂದ ಡಿಜಿಟಲ್ ಸಾಕ್ಷ್ಯಗಳು ಸಿಕ್ಕಿರೋದು ತುಂಬ ದೊಡ್ಡ ಏನು ಆಧಾರ ಇದರಲ್ಲಿ ಈ ಪ್ರಕರಣದಲ್ಲಿ ಶಿಕ್ಷೆ ಕೊಡೋದಿಕ್ಕೆ.
ಹೌದು. ಹ್ಮ್
ಹಾಗಾಗಿ darshan ಈಗ ನೋಡಿ 6 ಅಡಿ ದೇಹವನ್ನ ಕುಗ್ಗಿಸಿ 20 ಅಡಿ ನಡ್ಕೊಂಡು ಹೋಗಿ ಬಂದು ಬದುಕಬೇಕು ಅಂದ್ರೆ, ಅಷ್ಟರಲ್ಲಿ ಬದುಕಬೇಕು ಅಂದ್ರೆ ಕ್ವಾರಂಟೈನ್ ಸೆಲ್ಲಲ್ಲಿ ಅತ್ಯಂತ ಕಷ್ಟ, ಹಿಂಸೆ ಆಗುತ್ತೆ.
ನಿಜ.
ಅದು ಕಾನೂನು ಎಲ್ರಿಗೂ ಒಂದೇ, 6 ಅಡಿ ಇದ್ದವ್ರಿಗೂ ಒಂದೇ, 5 ಅಡಿ ಇದ್ದವ್ರಿಗೂ ಒಂದೇ. darshan ಕೂಡ ಕುಗ್ಗಿಸ್ಬೇಕಾಗತ್ತೆ, ತಲೆ ತಗ್ಗಿಸ್ಬೇಕಾಗತ್ತೆ. ಆ ಪರಿಸ್ಥಿತಿಯಲ್ಲಿ darshan ಹಿಂದೆ ಇದ್ದಿದ್ದು ಬೇರೆ ಇರ್ಬೋದು, ರಾಜನ್ ಥರ ಅರಮನೆಯಲ್ಲಿ ಇದ್ದಿರ್ಬೋದು. ಈಗ ಜೈಲಲ್ಲಿ ಒಬ್ಬ ಸಾಮಾನ್ಯ ಖೈದಿ ಥರ ಇರಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದನ್ನು ನಾನು ಕೆಲವು ದಿನ ಹಿಂದೆ ಕೂಡ ಈ ವಿಷಯ ಮಾತಾಡಿದಾಗ ಹೇಳಿದ್ದೆ. ಏನು ಅಂದರೆ darshan ಚಾಲೆಂಜಿಂಗ್ ಸ್ಟಾರ್ ಅಂತ ಹೆಸರಾದವರು. ಅವರು ಒಬ್ಬ ಲೈಟ್ ಬಾಯ್ ಆಗಿದ್ದವರು, ಒಬ್ಬ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದವರು, ಅವರು ಹಸುವಿನ ಹಾಲು ಕರೆದವರು ಕೂತ್ಕೊಂಡು.
ಹ್ಮ್
ಇದೆಲ್ಲವನ್ನು ಅವರ ಹಳೆ ದಿನಗಳಿಗೆ ಹೋಗಿ ಆ ದಿನಗಳಿಗೆ ತನ್ನ ಮನಸ್ಥಿತಿನ ರೆಡಿ ಮಾಡಿಕೊಂಡ್ರೆ ಬಹುಶಃ ಯಾರಿಗೂ ಕಷ್ಟ ಅಲ್ಲ. darshan ಕೂಡ ಜೈಲಿನ ಒಳಗೆ ಹಿಂದಿನ ಒಂದು 20 ವರ್ಷ ಜೀವನ ನೆನ್ಸ್ಕೊಳ್ಳೋಕ್ಕಿಂತ ಅದರ ಹಿಂದಿನ ವರ್ಷಗಳ ಹಿಂದಿನ ಜೀವನಕ್ಕೆ ಹೋದ್ರೆ ಆ ಕಷ್ಟ ನೋಡಿದಾಗ ಇದೇನು ಅಲ್ಲ ಅಂತ ಅವರಿಗೆ ಅನ್ಸುತ್ತೆ.
ಅನ್ನಿಸ್ಬೋದು.
ದರ್ಶನ್ಗೆ ಅಂತ ಗಟ್ಟಿ ಮನಸ್ಥಿತಿ ಇದೆ, ಸ್ಟ್ರಾಂಗ್ ಮೈಂಡ್ ಅವ್ರದ್ದು. ಹಾಗಾಗಿ ಅವರೇನು ಕುಗ್ಗೋ ಮನುಷ್ಯ ಅಲ್ಲ. ಆರೋಗ್ಯದ ಸಮಸ್ಯೆಗಳು ಬಂದ್ರೆ ಅದಕ್ಕೆ ಚಿಕಿತ್ಸೆ ಇರುತ್ತೆ, ಅದಕ್ಕೋಸ್ಕರ ಅವ್ರನ್ನ ಆಸ್ಪತ್ರೆಗೆ ಕಳಿಸಲಾಗತ್ತೆ. ಈಗಿರುವ darshan ಇರುವಂತ ಒಂದು ಕಂಡೀಷನ್ ನೋಡಿದ್ರೆ ಖಂಡಿತ ಯಾರಿಗಾದ್ರೂ ಸ್ವಲ್ಪ ಬೇಸರ ಆಗುತ್ತೆ ಅವ್ರು ನೋಡಿದಾಗ, ಇಷ್ಟು ವೀಕ್ ಆಗಿದ್ದಾರೆ.
ಹೌದು.
ನೀವು ಹೇಳಿದ್ರೆ 14 kg ಅನ್ನೋ ಮಾಹಿತಿ ಕೊಟ್ರಿ. ಯಾರಾದರೂ ಡಯಟ್ ಮಾಡಿ ಕುಗ್ಗಿಸ್ಕೋತಾರೆ ಸಿನಿಮಾಗೋಸ್ಕರ, ಅವ್ರ ದೇಹನ ಕಡಿಮೆ ಮಾಡ್ಕೋತಾರೆ.
ಹ್ಮ್
ಆದ್ರೆ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಅಂದ್ರೆ ಅಲ್ಲಿ ಫುಡ್ ಹಂಗಿದೆ, ಅಲ್ಲಿ ಅವರಿಗೆ ಮಾನಸಿಕವಾಗಿಯೂ ನೆಮ್ಮದಿ ಇಲ್ಲ.
ಹೌದು
ಮತ್ತೆ ಇಲ್ಲಿ ಇನ್ನೊಂದು ಹೇಳೋದೇನಂದ್ರೆ, ಒಬ್ಬ ವಿಚಾರಣಾಧೀನ ಕೈದಿ ಇರ್ಬೋದು ಅಥವಾ ಅಪರಾಧಿ ಇರ್ಬೋದು, ಅವನಿಗೆ ಮಾನಸಿಕವಾಗಿ ಅವನಿಗೆ ಈ ರೀತಿ ಹಿಂಸೆ ಆಗೋದೇ ಶಿಕ್ಷೆ.
ಹೌದು.
ಅವನ ಆ ಪರಿಸ್ಥಿತಿಲಿ ಇದ್ರೇನೆ ಮನ ಪರಿವರ್ತನೆ ಆಗೋದಕ್ಕೆ ಸಾಧ್ಯ.
ಪಶ್ಚಾತ್ತಾಪ.
ಅದು darshan ಎಲ್ಲಿ ಎಡವಿದ್ರು ಅಂತ ಹೇಳಿದ್ರೆ, ಹಿಂದೆ ಇವನ್ ಜೊತೆ ವಿಲ್ಸನ್ ಗಾರ್ಡನ್ ನಾಗನ್ ಜೊತೆನೋ ಏನೋ ಚೇರಲ್ಲಿ ಕೂತ್ಕೊಂಡು ಟೀ ಕುಡಿತಾ ಇದ್ರಲ್ಲ, ಅಲ್ಲಿ ತಪ್ಪಾಯ್ತು.
ಹ್ಮ್
ಅಲ್ಲಿ ಅವ್ರೇನಾದ್ರೂ ಆ ಒಂದು ಫೋಟೋ ಹೊರಗಡೆ ಬರದೇ ಇದ್ದಿದ್ರೆ, ಆ ಜೈಲಲ್ಲಿ ರಾಜಾತಿಥ್ಯ ಇಲ್ಲ ಅಂತ ಅಲ್ಲಿ ನಾರ್ಮಲ್ ಸಹಜ ಕೈದಿ ರೀತಿ ಇದ್ದಾರೆ ಅಂತ ಆಗಿದ್ದಿದ್ರೆ ಬಹುಶಃ darshan ಈಗಲೂ ಸ್ವಲ್ಪ ಆರಾಮಾಗಿರ್ಬೋದಾಗಿತ್ತು. ಇಲ್ಲಾಂದ್ರೆ ಕ್ವಾರಂಟೈನ್ ಸೆಲ್ಲಿಂದ ಬಿಡುಗಡೆ ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಹೌದು,
ಒಂದು ಹಾಸಿಗೆ ಒಂದು ದಿಂಬು ಕೊಡಿ ಅಂತ ಇದ್ದಾರೆ. ಬರೀ ನೆಲದ ಮೇಲೆ ಒಂದು ಚಾಪೆ ಹಾಸ್ಕೊಂಡು ಮಲ್ಕೋಬೇಕು ಅಂದ್ರೆ ಅದು ಇಲ್ಲಿವರೆಗೂ ಸುಖವಾಗಿ ರಾಜಾತಿಥ್ಯದಲ್ಲಿ ಇದ್ದವರಿಗೆ ಅಸಾಧ್ಯ ಅನ್ಸುತ್ತೆ, ತುಂಬಾ ಕಷ್ಟ ಅನ್ಸುತ್ತೆ.
ಕಷ್ಟ ಆಗತ್ತೆ.
ನವೆಂಬರ್ 10ಕ್ಕೆ ವಿಚಾರಣೆ ಮುಂದುವರೆದು ಸೊ ಬೇಗ ಏನ್ ಹೇಳ್ತಾರೆ, ಬೇಗ ಟ್ರಯಲ್ ಕೊಟ್ಟು ಸೊ ತೀರ್ಪು ಬೇಗ ಬರೋಂಗಾದ್ರೆ ಒಂದು ಸರಿಯಾದಂಥ ಒಂದು ಪಿಕ್ಚರ್ ಸಿಗ್ಬೋದು ಅನ್ಸುತ್ತೆ.
ಅವತ್ತೇನು ಹೇಳ್ತಾರೆ ನೋಡ್ಬೇಕಾಗತ್ತೆ. ಎಸ್, ಖಂಡಿತ. ಇನ್ನು ಸ್ವಲ್ಪ ನಮ್ಮ ರಾಜಕೀಯ ಸುದ್ದಿ ಅಂತ ಬಂದರೆ ನಿಮಗೆ ಗೊತ್ತೇ ಇದೆ, ಪ್ರತಿನಿತ್ಯ ಅದು ಈ ನವೆಂಬರ್ ಬರೋಕ್ಕೂ ಮುಂಚೆನೇ ನವೆಂಬರ್ ಕ್ರಾಂತಿ ಅನ್ನೋ ವಿಷಯ ಎಷ್ಟು ಹಾಟ್ ಟಾಪಿಕ್ ಆಗಿತ್ತು. ಈಗಲೂ ಕೂಡ ಇವಾಗ ನವೆಂಬರ್ನಲ್ಲೇ ಇದ್ದೀವಿ ಅಂದರೆ ಇನ್ನೇನು ಒಂದು 15-20 ದಿನದಲ್ಲಿ ರಾಜ್ಯ ರಾಜಕೀಯದಲ್ಲಿ ನಿಜಕ್ಕೂ ಅಂತಹ ಬಿಗ್ ಚೇಂಜ್ ಆಗುತ್ತಾ ಅದು DK Shivakumar ವಿಷಯದಲ್ಲಿ ಅನ್ನೋ ನಿಟ್ಟಿನಲ್ಲೇ ಒಂದಷ್ಟು ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಒಂದಷ್ಟು ಮಂದಿ ದೆಹಲಿಗೆ ಹೋಗೋ ತಯಾರಿ ಮಾಡ್ಕೊಳ್ತಾ ಇದ್ರೆ ಬಿಹಾರ್ ಎಲೆಕ್ಷನ್ ಆದಮೇಲೆ ಒಂದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಈ ಮಹಾಗಠಬಂಧನ್ ಏನಾದರೂ ಜಯಶೀಲರಾದರೆ ಬಿಹಾರ ಎಲೆಕ್ಷನ್ನಲ್ಲಿ DK Shivakumar ಅವ್ರಿಗೆ CM ಪಟ್ಟ ಸಿಕ್ಕತ್ತೆ ಅಂತ. ಇನ್ ಕೇಸ್ ಅದಾಗಲಿಲ್ಲ ಅಂದರೆ CM ಸ್ಥಾನ ಕೈ ತಪ್ಪು ಹೋಗುತ್ತೆ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಮಾತುಕತೆ ನಡೀತಾ ಇದೆ. ಸೊ ಇದನ್ನ ಈಗ ಡೈಲಿ ಇದೇ ವಿಚಾರ ಬಗ್ಗೆ ನೀವು ಕೂಡ ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ಹೇಗೆ ಅನಿಸುತ್ತೆ ಇದು?
ಅದೇ ಇವತ್ತು DK Shivakumar ಅವರು ಬೇರೆ ಮನವಿ ಮಾಡಿದ್ದಾರೆ, ಬೆಂಗಳೂರಲ್ಲಿರೋ ಬಿಹಾರಿಗಳೆಲ್ಲ ಹೋಗಿ ವೋಟ್ ಹಾಕಿ ಅಂತೇಳಿ.
ಹ್ಮ್
ಹಾಗೆ ನೋಡಿದ್ರೆ ಕಾಂಗ್ರೆಸ್ಗೇನು ಅಂತ ಗೆಲುವು ಸಿಗೋ ಸಾಧ್ಯತೆ ಇಲ್ಲ ಅಲ್ಲಿ.
ಹ್ಮ್
ಹಾಗಾದ್ರೆ DK Shivakumar CM ಆಗೋ ಸಾಧ್ಯತೆ ಇಲ್ವಾ ಅಂತ ಅನ್ನೋದಕ್ಕಿಂತ Siddaramaiah ಇವತ್ತಿನ ಮಾತನ್ನು ಗಮನಿಸಬೇಕು.
ಹೌದು
ಮೈಸೂರಿನಲ್ಲಿ ಪತ್ರಕರ್ತರು ಅದೇ ಪ್ರಶ್ನೆ ದಿನ ಕೇಳ್ತಾ ಇದ್ದಾರೆ. ಪಾಪ ಯಾರಿಗಾದ್ರೂ ಎಷ್ಟು ಇರಿಟೇಟ್ ಆಗುತ್ತೆ ಅಂದ್ರೆ ಖಂಡಿತ Siddaramaiah ನವರು ಸಿಟ್ಟು ಮಾಡ್ಕೊಂಡು ಕಿರ್ಚಾಡಿದ್ರು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡ್ರು. ಯಾಕ್ರೆ ಅದನ್ನೇ ಕೇಳ್ತೀರಾ, ಎಷ್ಟು ಸಾರಿ ಕೇಳ್ತೀರಾ ಇದೇ ಪ್ರಶ್ನೆನ?
ಹೌದು
CM ಬದಲಾವಣೆ, CM ಬದಲಾವಣೆ, ಹೈಕಮಾಂಡ್ ಅಂತ ಒಂದಿದೆ, ಅವ್ರು ತೀರ್ಮಾನ ಮಾಡಿದ್ರೆ ಆಗುತ್ತೆ, ಯಾಕೆ ಅದನ್ನೇ ಪದೇ ಪದೇ ಕೇಳಬೇಕು?
ಹೌದು. ಪದೇ ಪದೇ ಅವ್ರು ಅದೇ ಉತ್ತರಗಳು ಕೊಟ್ರು ಮಾಧ್ಯಮದವರು ಒಂದಷ್ಟು ಈಗ ಅವ್ರು ದಿನದ ಬೆಳವಣಿಗೆ ಅವ್ರು ಹಂಗಂದ್ರು ಇವ್ರು ಹಂಗಂದ್ರು ನಿಜಾನ ಏನ್ ನಡೀತಿದೆ ಅಂತ ಕೇಳಬೇಕಾಗಿರೋ ಧರ್ಮ ಅದು ಕೇಳೇ ಕೇಳ್ತಾರೆ.
ಕೊಟ್ಟರು ದಿನದ ಬೆಳವಣಿಗೆ ಇಟ್ಕೊಂಡು. ಹೌದು,
ಅವರಿಗೂ ಹೇಳಿ ಹೇಳಿ ರೋಸ್ ಹೋಗಿರುತ್ತೆ, ಏನಪ್ಪ ಇದೇ ವಿಷಯದ ಬಗ್ಗೆ ಎಷ್ಟು ಸಲ ಮಾತಾಡೋದು, ಕ್ಲಾರಿಫೈ ಮಾಡೋದು ಅಂತ ಸಹಜವಾಗಿ ಕೋಪ ಬಂದಿರುತ್ತೆ.
ಆದ್ರೆ ಕೋಪ ಒಂದು Siddaramaiah ನವರು ಕೋಪ ಬಂದ್ರು ಇಲ್ಲಿ ಎಲ್ಲೂ ಅವರು ನಾನೇ 5 ವರ್ಷ CM ಅಂತ ಹೇಳಕ್ ಹೋಗ್ತಾ ಇಲ್ಲ.
ಹೇಳ್ತಾ ಇಲ್ಲ.
ಹೈಕಮಾಂಡ್ ಅಂತ ಒಂದು ಇದೆಯಲ್ವಾ, ಹೈಕಮಾಂಡ್ ಹೇಳಿದ್ರೆ ಆಗೋದು. ನಾನು ಅವರೆಲ್ಲ ನೆನ್ನೆ DK Shivakumar ಕೂಡ ಹೇಳಿದ್ದಾರೆ ನವೆಂಬರ್ ಕ್ರಾಂತಿ ಬಗ್ಗೆ. ನಾನು Siddaramaiah ನವರು ಮಾತಾಡಿದ್ರೆ ಒಂದು ಅರ್ಥ ಇದೆ, ಅದು ಯಾರ್ಯಾರೋ ಮಾತಾಡಿದ್ರೆ ಅರ್ಥ ಇಲ್ಲ ಅಂತ. ಸೊ ಯಾರೂ ಏನೋ ಇದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಏನಿದೆ ಅಂತ ಹೇಳಕ್ ಯಾರೂ ರೆಡಿ ಇಲ್ಲ.
ಹೌದು.
ಅದಕ್ಕೇನೆ ಈ ಮಾಧ್ಯಮದವರಿಗೆ ಪದೇ ಪದೇ ಅದನ್ನು ಕೆದ್ಕೋ ಕುತೂಹಲ. ಸೊ ಹಾಗಾಗಿ ಈಗ ಬಿಹಾರದಲ್ಲಿ ಗೆದ್ರೆ ಅಂತ ನೀವು ಹೇಳಿದ್ರಿ, ಏನೋ ನನ್ಗೆ ಆ ಥರದ್ದು ನನಗೇನೋ ಅನ್ನಿಸ್ತಾ ಇಲ್ಲ, ಏನೋ ಒಳಗೇನೋ ವಿಶೇಷಗಳಿದ್ರು.
ಅಂದ್ರೆ ಸಮೀಕ್ಷೆನ ನೋಡಿ ಹೇಳ್ತಾ ಇರೋದು. ಈಗ ಬಿಹಾರ್ ಎಲೆಕ್ಷನ್ ಬಗ್ಗೆನೇ ಮಾತಾಡೋದಾದ್ರೆ ಆಲ್ಮೋಸ್ಟ್ ಸಮೀಕ್ಷೆಗಳೆಲ್ಲವೂ ಕೂಡ NDA ಮೈತ್ರಿಕೂಟಕ್ಕೇನೆ ಪ್ಲಸ್ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇರೋದು. ಸೊ ಮಹಾಗಠಬಂಧನ್ಗೆ ಕಷ್ಟ ಇದೆ ಈ ಸಲ ಗೆಲುವು ಅಂತ. ಬಟ್ ಒಂದಷ್ಟು ನೀವು ಒಂದು ಸ್ಟೋರಿ ಮಾಡಿದ್ರಿ, ಏಕೆಂದ್ರೆ ತೇಜಸ್ವಿ ಯಾದವ್ ಅವರು ಎಷ್ಟು 21ಕ್ಕ 18ಕ್ಕೆ ನಾನೇ CM ಆಗಿ ಪ್ರಮಾಣ ವಚನ ಸ್ವೀಕಾರ ಮಾಡೋದು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೆ ಕಾನ್ಫಿಡೆಂಟ್ ತುಂಬಾ ಇದೆ.
18ಕ್ಕೆ
ಬಟ್ ಇಲ್ಲಿ ಸಮೀಕ್ಷೆಗಳು ಹೀಗೆ ಹೇಳ್ತಾ ಇರೋದ್ರಿಂದ ಏನಾಗ್ಬೋದು ಅಂತ ಅನ್ಸುತ್ತೆ ಬಿಹಾರ್ ಎಲೆಕ್ಷನ್ ರಿಸಲ್ಟ್?
ಅದೇ ಏನಂದ್ರೆ RJDಗಿರೋ ಶಕ್ತಿ ನೋಡಿದ್ರೆ, ನಾನು ಒಂದಷ್ಟು ಬಿಹಾರದವ್ರ ಜೊತೆ ಮಾತಾಡ್ತಾ ಅಲ್ಲಲ್ಲಿ ಬಿಹಾರ ಜನರನ್ನ ಪರ್ಟಿಕ್ಯುಲರ್ ಆಗಿ ಅವ್ರನ್ನ ಹುಡುಕಿ ನೀವು ಯಾವ ರಾಜ್ಯ ಏನಿದೆ ಅಂತ ಮಾತಾಡಿಸ್ತಾ ಹೋದಾಗ ಬಿಹಾರದವ್ರು ಹೇಳೋ ಪ್ರಕಾರ RJDಗೆ ತುಂಬಾ RJD powerful, single largest ಪಾರ್ಟಿಯಾಗಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಂದು 70+ ಸೀಟ್ಗಳನ್ನು ಖಂಡಿತ RJD ಗೆಲ್ತಾರೆ.
ಹ್ಮ್
ಆದರೆ ಈ BJP JDU ಹೇಗಿದೆ ಅಂತ ಹೇಳಿದ್ರೆ ತುಂಬಾ ಒಗ್ಗಟ್ಟಿಂದ ಹೋಗ್ತಾ ಇದ್ದಾರೆ, ಯಾವ ಬಿರುಕು ಇಲ್ಲ.
ಹ್ಮ್
ಜೊತೆಗೆ ನಾರ್ತ್ ಬಿಹಾರದಲ್ಲಿ LJP ಏನಿದೆ, LJP ತುಂಬಾ ಸ್ಟ್ರಾಂಗ್ ಆಗಿದೆ. ಆ ಮೂರು ಕೂಡ ಹಾಗೆ ಹಿಂದೂಸ್ತಾನ್ ಅವಾಮ್ ಮೋರ್ಚಾ ಇದೆ ಜಿತನ್ ರಾಮ್ ಮಾಂಝಿ ಅವ್ರದ್ದು. ಸೊ ಅವ್ರದ್ದು ಕೂಡ ಒಬ್ಬ ಮಾಜಿ ಮುಖ್ಯಮಂತ್ರಿಗೆ 5 ಸೀಟನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅವರು ಮಾಜಿ ಮುಖ್ಯಮಂತ್ರಿ 5ರಲ್ಲಿ ಗೆಲ್ಸ್ಕೊಳಕ್ ಸಾಧ್ಯ ಆಗಲ್ಲ, ಒಂದ್ 2, 3, 4 ಗೆಲ್ಸ್ಕೊಳ್ತಾರೆ.
ಹ್ಮ್
ಇನ್ನು LJP ಅವರು 5 ಸಂಸದರಿದ್ದಾರೆ, 5ರಲ್ಲಿ 5 ಗೆದ್ದಿದ್ದಾರೆ ಕಳೆದ ಬಾರಿ ಬಿಹಾರದಲ್ಲಿ.
ಹ್ಮ್ ಹೌದು.
ಸೊ ಚಿರಾಗ್ ಪಾಸ್ವಾನ್ ಯುವ ನಾಯಕತ್ವ, ಇವತ್ತಿನ ಜನರ ಒಲವು ಯುವಕರ ಕಡೆಗೆ ಹೋಗ್ತಾ ಇದೆ. ನಾವು ನೋಡ್ತಾ ಇದೀವಿ ಎಲ್ಲ ಕಡೆಗಳಲ್ಲಿ ಅಣ್ಣಾಮಲೈ ಬಗ್ಗೆ ಇದ್ದಂಥ ಒಲವು, TVK Vijay ಇಳೆಯ ದಳಪತಿ, ಜನಸೇನಾ ಏನು 22ರಲ್ಲಿ 22 ಗೆದ್ಕೊಂಡ್ರು ಪವನ್ ಕಲ್ಯಾಣ್.
ಪವನ್ ಕಲ್ಯಾಣ್. ಹ್ಮ್
ಈಗ ಜನ್ಸುರಾಜ್ ಬಿಹಾರದಲ್ಲಿ ಎಂತ ಒಂದು ಅದ್ರ ಬಗ್ಗೆ ಒಲವು ವ್ಯಕ್ತ ಆಗ್ತಾ ಇರೋದು. LJP ಕೂಡ ಒಂದು ಸ್ಟ್ರಾಂಗೆಸ್ಟ್ ಪಾರ್ಟಿಯಾಗಿ ಬರುವಂತ ಸಾಧ್ಯತೆ ಇದೆ. LJP Hindustan Awam Morcha ಜೊತೆಗೆ JDU BJPಗೆ ಇವು ಒಳ್ಳೆ ಸಾಥ್ ಕೊಟ್ರೆ BJP JDU ತುಂಬಾ ಅಂದ್ರೆ ಗೆಲ್ತಾರೆ.
ಹ್ಮ್
ಬಟ್ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ RJD ಬರುತ್ತೆ. ಅವ್ರು ಇಟ್ಕೊಂಡಿರುವಂತ ಒಂದೇ ಒಂದು ಹೋಪ್ ಅಂದ್ರೆ ಅವ್ರು ಕೊಟ್ಟಿರುವಂತ ಗ್ಯಾರಂಟಿ.
ಹ್ಮ್
ಕರ್ನಾಟಕದ ರೀತಿನೇ ಯೋಚನೆ ಮಾಡ್ತಾ ಇದ್ದಾರೆ. ಮನೆಗೊಂದು ಸರ್ಕಾರಿ ಉದ್ಯೋಗ ಅಂತ ಹೇಳಿದ್ರೆ ಯಾರಿಗ್ ತಾನೇ ಒಂಥರ ಎಕ್ಸೈಟಿಂಗ್ ಅನ್ಸಲ್ಲ ಹೇಳಿ?
ಹೌದು, ರಿಯಾಲಿಟಿ ಅದು ಆಗುತ್ತೋ ಇಲ್ವೋ ಅದು ಸೆಕೆಂಡ್ರಿ. ಬಟ್ ಈ ಥರದೊಂದು ಆಫರ್ ಇದೆ ಅಂತ ಅಂದಾಗ ಒಂದಷ್ಟು ಮಂದಿ ಇದಕ್ಕೆ ಯಾಮಾರೋದು ಸತ್ಯ ಅಂತ ಹೇಳ್ಬೋದು.
ಹೌದು, ಸತ್ಯ. ಇನ್ನು 2 ದಿನ ಇದೆ, ಬಹುಶಃ ಇವತ್ತು ನಾಳೆ ತೇಜಸ್ವಿ ಯಾದವ್ ಇನ್ನೂ ಸೇರಿಸಿ ಒಂದಷ್ಟು ವಿಚಾರಗಳು ಹೇಳ್ಬೋದು. ನೋಡಿ, ನವೆಂಬರ್ 18ಕ್ಕೆ ನಾನು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ್ರೆ ಡಿಸೆಂಬರ್ 8ಕ್ಕೆ 1 ಕೋಟಿ ಜನರಿಗೆ ಅಥವಾ ಎಷ್ಟು ಇಡೀ ಎಷ್ಟು ಮನೆಗಳಿದೆ, ಯಾರಿಗೆ ಸರ್ಕಾರಿ ಉದ್ಯೋಗ ಇಲ್ಲ, ಎಲ್ಲರ ಮನೆಗೆ ಕೂಡ ಒಂದು ಪತ್ರ ಬರುತ್ತೆ. ಅದು ನಿಮ್ಮ ಮನೆಗೊಂದು ಸರ್ಕಾರಿ ಉದ್ಯೋಗ, ಯಾವ ಇಲಾಖೆ ಯಾವ ಏನು ಉದ್ಯೋಗ ಅನ್ನೋದನ್ನ ಮುಂದೆ ಹೇಳ್ತೀವಿ.
ಹ್ಮ್
ಸೊ ನಿಮಗೆ 20 ದಿನಗಳ ಒಳಗೆ ನಿಮ್ಮ ಮನೆಗೆ ಒಂದು ಪತ್ರ ಬರುತ್ತೆ ಸರ್ಕಾರಿ ಉದ್ಯೋಗ, ಯಾರಿಗೆ ಎಕ್ಸೈಟ್ ಅನ್ಸಲ್ಲ, ಏಯ್ ಗೆಲ್ಲಿಸ್ಬಿಡೋಣ ನಮಗೊಂದು.
ಖಂಡಿತ ಎಲ್ರದ್ದು ಆಸೆನೇ, ಏನೋ ಒಂದಾಗ್ಲಿ ಈಗ ಒಂದು ಗೌರ್ಮೆಂಟ್ ಕೆಲಸ ಇರಲಿ ಅನ್ನೋ ಥರ ಎಲ್ರಿಗೂ ಆಸೆ ಇರುತ್ತೆ. ಗೌರ್ಮೆಂಟ್ ಕಡೆಯಿಂದನೇ ಆ ಒಂದು ಆಫರ್ ಬರುತ್ತೆ ಅಂದರೆ ಆಮೇಲೆ ಒಂದಷ್ಟು ಚೇಂಜಸ್ ಆಗ್ಬೋದು. ಹೇಳಿದ ತಕ್ಷಣ ಅದೇ ರೀತಿ ಇರೋದಿಲ್ಲ, ಒಂದಷ್ಟು ರೂಲ್ಸ್ ಬರ್ಬೋದು.
ಹೌದು,
ಈ ಥರ ಇದ್ರೆ ಮಾತ್ರ ಅವ್ರಿಗೆ ಸರ್ಕಾರಿ ಉದ್ಯೋಗ, ಇಷ್ಟು ಓದಿರಬೇಕು ಅಥವಾ ಮನೇಲಿ ಇಷ್ಟು ಜನ ಇರಬೇಕು ಅಥವಾ ಅವ್ರ ಆದಾಯ ಇಷ್ಟಿರಬೇಕು, ಏನೇನೋ ಒಂದಷ್ಟು ಕನ್ಸಿಡರ್ ಆಗೇ ಆಗುತ್ತೆ ವಿಷಯಗಳು.
ಸರ್ಕಾರಿ ಉದ್ಯೋಗ.
ಬಟ್ ಈಗಂತೂ ಜನರಿಗೆ ಕೇಳೋದು, ಈಗ 5 ಗ್ಯಾರಂಟಿ ಅಂದರೂ ಈಗ 5ನ್ನು ನಮ್ಮ ರಾಜ್ಯದಲ್ಲಿ ಏನು ಈಡೇರಿಸ್ತಾ ಇಲ್ಲ. ಸೊ 5 ಗ್ಯಾರಂಟಿ ಕೊಡ್ತಾರೆ ಅನ್ನೋ ಕಾರಣಕ್ಕಾಗಿಯೇ ಕಾಂಗ್ರೆಸ್ಸಿಗೆ ವೋಟ್ ಬಿದ್ದಿದ್ದು. ಬಟ್ ಬಿಹಾರದಲ್ಲಿ ಇಲ್ಲಿ ನಮ್ಮ ಕರ್ನಾಟಕದಲ್ಲಾಗಿರುವಂತಹ ಪ್ಲಸ್ ಮೈನಸ್ ಎರಡನ್ನೂ ನೋಡಿ ಜನ ಒಂದಷ್ಟು ಪ್ರಬುದ್ಧರಾಗಿ ಯೋಚನೆ ಮಾಡ್ತಾರಾ, ಅಥವಾ ಓ ಸರ್ಕಾರಿ ಉದ್ಯೋಗ ಸಿಕ್ಕೇ ಸಿಕ್ಬಿಡುತ್ತೆ ಇವರು ಸರ್ಕಾರ ರಚನೆ ಮಾಡಿದ್ರೆ ಅಂತ ಹೇಳಿ ವೋಟ್ ಹಾಕ್ತಾರಾ ಗೊತ್ತಿಲ್ಲ. ಬಟ್ ಒಂದಷ್ಟು ಮಂದಿ ಸೀರಿಯಸ್ ಆಗಿರೋದಂತೂ ಸತ್ಯ. ಸೊ ಕಾದ್ ನೋಡೋಣ ಏನಾಗುತ್ತೆ ಅಂತ. ಬಿಹಾರ ಎಲೆಕ್ಷನ್ಗೆ ಸಂಬಂಧಪಟ್ಟ ಹಾಗೆ ಪ್ರತಿನಿತ್ಯವೂ ನಾವು ಪ್ರಮುಖ ವಿಷಯಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಾ ಇರ್ತೀವಿ. ಸೊ ಇವತ್ತು ಕೂಡ ಒಂದಷ್ಟು ವಿಚಾರಗಳ ಬಗ್ಗೆ, ಹಾಟ್ ಟಾಪಿಕ್ ಏನೇನಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಹೀಗೆ ಪ್ರತಿನಿತ್ಯ ಒನ್ ಇಂಡಿಯಾ ಲೈವ್ ಮುಖಾಂತರ ಬಂದು ಹೀಗೆ ಪ್ರತಿನಿತ್ಯದ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. ಸೊ ಮಿಸ್ ಮಾಡದೆ ನೋಡ್ತಾ ಇರಿ one india Kannada. ಹಾಗೆ ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡದೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.